Hello, welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ, ಅವರ ತಡರಾತ್ರಿಯ ಆಲೋಚನೆ ಏನು, ಅವರ ಲೇಟ್ ನೈಟ್ ಥಾಟ್ಸ್ ಏನು ನಿಮ್ಮ ಮೇಲೆ ಅಂತ ಅಂದ್ಬಿಟ್ಟು ಈ ಒಂದು ರೀಡಿಂಗ್ ಆಗಿರುತ್ತೆ. ಸೊ ನಾನಿಲ್ಲಿ ಕಾರ್ಡ್ನ ಶಫಲ್ ಮಾಡಬೇಕಾದ್ರೆ ನೀವು ನಿಮ್ಮ ಪರ್ಸನ್ನ ನೆನಪಿಸ್ಕೊಳ್ತಾ ಇರಿ, ಸೊ that ನನಗೆ ಎನರ್ಜಿನ ಪಿಕ್ ಮಾಡೋದು ಈಸಿ ಆಗುತ್ತೆ. Nine of Pentacles, Page of Swords, the Devil, Four of Swords, the Magician, Ace of Wands, the Temperance, Seven of Cups. Okay. Presence, departure, travel. Okay. Okay, so ಈ ಒಂದು ರೀಡಿಂಗಲ್ಲಿ ಏನು ಗೊತ್ತಾಗ್ತಿದೆ ಅಂತ ಅಂದರೆ, ನೀವು ಮತ್ತು ನಿಮ್ಮ ಪರ್ಸನ್ ತುಂಬಾ ಟ್ರಾವೆಲ್ ಮಾಡಿದ್ದೀರಾ, ತುಂಬ ಕಡೆ ಓಡಾಡಿದ್ದೀರಾ, ಮತ್ತು ಈ ಥರ ಟೆಂಪಲ್ಗೆ ಹೋಗುವಂಥದ್ದು, ಇಲ್ಲಾಂದರೆ ರೆಸ್ಟೋರೆಂಟಿಗೆ ಅಥವಾ ಒಂದು ಫಿಲಮ್ ನೋಡೋದಕ್ಕೆ ಈ ಥರ ತುಂಬಾ ಟ್ರಾವೆಲ್ ಮಾಡಿದ್ದೀರಾ, ಜೊತೆ ಜೊತೆಯಾಗಿ ಒಂದು ಲಾಂಗ್ ಡ್ರೈವ್ಗೆ ಹೋಗಿರೋ ಅಂಥದ್ದು ಇದೆ. ಓಕೆ, ಸೊ ಈ ಪರ್ಸನ್ ಬಂದು ಏನು ಆಲೋಚನೆ ಮಾಡ್ತಿದ್ದಾರೆ ಅಂತ ಅಂದರೆ, ಟು ಬಿ ಫ್ರ್ಯಾಂಕ್, ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರು ನಿಮ್ಮ ಬಗ್ಗೆ ಏನೂ ಅಷ್ಟೊಂದು ಯೋಚನೆ ಮಾಡ್ತಿಲ್ಲ. ಯಾಕೆ ಅಂತ ಅಂದರೆ ಅವರ ಲೈಫಲ್ಲಿ ಆಪ್ಷನ್ ಅನ್ನುವಂಥದ್ದು ತುಂಬಾ ಇದೆ. ನೀವಿಲ್ಲ ಅಂದರೂ ನಿಮ್ಮ ಪ್ಲೇಸ್ನ ಫುಲ್ ಮಾಡೋದಕ್ಕೆ ಅಥವಾ ಅದನ್ನು ಫಿಲ್ ಮಾಡೋದಕ್ಕೆ ಯಾರಾದರೂ ಬರ್ತಾರೆ ಅಥವಾ ಇರ್ತಾರೆ. ಈ ಸೆವೆನ್ ಆಫ್ ಕಪ್ಸ್ ಅಂತ ಅಂದಾಗ ನಿಮ್ಮ ಲೈಫಲ್ಲಿ ನೀವು ಇವ್ರಿಗೆ ಪ್ರಿಯಾರಿಟಿ ಕೊಶ್ ಕೊಟ್ಟಷ್ಟು ಈ ಪರ್ಸನ್ ನಿಮಗೆ ಪ್ರಿಯಾರಿಟಿ ಕೊಡಲ್ಲ. ಅವರು ಅವರ ಬಣ್ಣನ ಬದಲಾಯಿಸ್ತಾ ಹೋಗ್ತಿರ್ತಾರೆ, ಇವತ್ತಿದ್ದಂಗೆ ನಾಳೆ ಇರಲ್ಲ. ಸೊ ಈ ಪರ್ಸನ್ ನಿಮ್ಮ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದಾರೆ ಅಂತ ನಾನು ಹೇಳಲ್ಲ, because ಅವರು ನಿಮ್ಮ ಬಗ್ಗೆ ಸ್ವಲ್ಪ ಯೋಚನೆ ಕಮ್ಮಿ ಮಾಡ್ತಿದ್ದಾರೆ ಅಥವಾ ಯೋಚನೆನೇ ಮಾಡ್ತಿಲ್ಲ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಯಾಕೆ ಅಂತ ಅಂದರೆ ಇಲ್ಲಿ ಸೆವೆನ್ ಆಫ್ ಕಪ್ಸ್ ಅಂತ ಬಂದು ಇಲ್ಲಿ the devil ಅಂತ ಬಂದಾಗ ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಆಲ್ರೆಡಿ ಯಾರೋ ಒಬ್ಬರು ಎಂಟರ್ ಆಗಿದ್ದಾರೆ. ಈ ಪರ್ಸನ್ ಲೈಫಲ್ಲಿ ಯಾರೋ ಇಂಪಾರ್ಟೆಂಟ್ ಪರ್ಸನ್, ಅವರಿಗೆ ಬೇಕಾದಂಗೆ ಇರೋ ಅಂಥ ಪರ್ಸನ್ ಬಂದಿದ್ದಾರೆ. ಅಲ್ಲ, ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ನೀವು ಇಂಪಾರ್ಟೆಂಟ್ ಇಲ್ಲ, ಇನ್ನೊಬ್ಬರು ಯಾರೋ ಅವರ ರಿಲೇಷನ್ಶಿಪ್ಪಲ್ಲಿ ಇನ್ನೊಬ್ಬರು ಯಾರೋ ಬಂದ ಬಂದಿರೋ ಥರ, ಅಥವಾ ನಿಮ್ಮ ಇಬ್ಬರು ಮಧ್ಯೆ ಮೂರನೇವ್ರು ಯಾರೋ ಬಂದಿರೋ ಥರ, ಈ ಥರ ಯಾರೋ ಒಬ್ಬರು ಎಂಟರ್ ಆಗಿದೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ. ಸೊ ಈ ಪರ್ಸನ್ ನಿಮ್ಮನ್ನ ಕಂಪ್ಲೀಟಾಗಿ ನೆನಪಿಸ್ಕೊಳ್ತಿಲ್ಲ. ಅವರು ತುಂಬಾ ಬುದ್ಧಿವಂತರು. ಅವರು ಆಕಾಶ ಭೂಮಿನ ಒಂದು ಮಾಡೋಷ್ಟು ಬುದ್ಧಿವಂತಿಕೆ ಅವ್ರ ಹತ್ರ ಇದೆ. ಅವ್ ಅವ್ರಿಗೆ ಏನು ಬೇಕೋ ಅದನ್ನು ಪಡೆಯೋಷ್ಟು ಬುದ್ಧಿವಂತಿಕೆ ಇದೆ. ಅವರು ಲೈಕ್ ಈ ತಲೆ ಬುಡ ಇಲ್ದೇ ಡೈರೆಕ್ಟಾಗಿ ಅವ್ರಿಗೇನು ಅನಿಸುತ್ತೆ ಅದನ್ನು ಮಾಡೋ ಅಂಥದ್ದು, ಹಿಂದೆ ಮುಂದೆ ಏನೂ ಯೋಚನೆ ಮಾಡಲ್ಲ, ಅವ್ರಿಗೇನು ಬೇಕೋ ಅದನ್ನು ಮಾಡೋ ಅಂಥದ್ದು, ಅವರ ಲೈಫಲ್ಲಿ ಏನು ಬೇಕೋ ಅದನ್ನು ಪಡೆಯೋ ಅಂಥದ್ದು, ಈ ಥರ ಕಾಣಿಸ್ತಾ ಇದೆ ಇವರ ಲೈಫಲ್ಲಿ. ಸೊ ಈ ಪರ್ಸನ್ ಬೇಸಿಕಲಿ ಹೇಳಬೇಕು ಅಂತ ಅಂದರೆ, ಆಗಾಗ ನಿಮ್ಮ ಒಂದು ಇನ್ಸ್ಟಾಗ್ರಾಮಲ್ಲೋ ವಾಟ್ಸಪ್ಪಲ್ಲೋ ನಿಮ್ಮ ಸ್ಟೇಟಸ್ನ ನೋಡ್ಬೋದೇನೋ, ಅಥವಾ ನಿಮ್ಮ ಬಗ್ಗೆ ಅವರು ಏನಾದರೂ ಯೋಚನೆ ಮಾಡ್ಬೋದೇನೋ, ಬಟ್ ತುಂಬಾ ಯೋಚನೆ ಮಾಡ್ತಾರೆ ಅಂತ ಮಾತ್ರ ನನಗೆ ಅನ್ನಿಸ್ತಾ ಇಲ್ಲ. ಆಮೇಲೆ ಅವರು ಅವರ ಲೈಫಲ್ಲಿ ಅವರು ಫೋಕಸ್ ಮಾಡ್ಕೊಂಡಿದ್ದಾರೆ. ಅವರು ಹಣಕಾಸನ್ನ ಪಡೆಯೋ ಅಂಥದ್ದು, ಅಥವಾ ಅವರ ಲೈಫಲ್ಲಿ ಒಂದು ಪ್ರಾಪರ್ಟಿನ ತೊಗೊಳ್ಳೋ ಅಂಥದ್ದು, ಅಥವಾ ಗ್ರೋತ್ ನೋಡೋ ಅಂಥದ್ದು, ಒಂಥರ ಕೆರಿಯರ್ ಮೇಲೆ ಇವರು ಫೋಕಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅವ್ರಿಗೆ ಅದು ಬಿಟ್ಟು ನಿಮ್ಮ ಮೇಲೆ ಯಾವುದೇ ಒಂದು ಫೀಲಿಂಗ್ ಇದೆ ಅಂತ ನಂಗೆ ಅನ್ನಿಸ್ತಿಲ್ಲ. ಯಾಕೆ ಅಂತ ಅಂದರೆ ನೋಡಿ, ಏಸ್ ಆಫ್ ವಾಂಡ್ಸ್ ಅಂತ ಬಂದ್ರೂ ಕೂಡ ಅವರ ಲೈಫಲ್ಲಿ ಹೊಸ ಹೊಸ ಆಪರ್ಚುನಿಟೀಸ್ ಅನ್ನೋ ಅಂಥದ್ದು ಬರ್ತಾ ಇರುತ್ತೆ. ಆಮೇಲೆ ಅವ್ರಿಗೆ ಅವ್ರಿಗೆ ಹೇಗೆ ಬೇಕೋ ಅದನ್ನು ಅವರು ಬಳಸ್ಕೊಳ್ಳೋ ಅಷ್ಟು ಬುದ್ಧಿವಂತಿಕೆ ಅವರಲ್ಲಿದೆ. ಸೊ ರಿಲೇಷನ್ಶಿಪ್ಪಲ್ಲಿ ಇವರು ನಿಮಗೆ ಕೊಟ್ಟಂತಹ ಮಾತನ್ನು ಇವರು ಉಳಿಸ್ಕೊಂಡಿದ್ದಾರೆ ಅಂತ ನನಗೆ ಅನ್ನಿಸ್ತಾ ಇಲ್ಲ. ಇಲ್ಲಿ ಇನ್ನೊಂದೇನು ಅಂತ ಅಂದರೆ, ಈ ಒಂದು ರಿಲೇಷನ್ಶಿಪ್ಪಲ್ಲಿ ನೀವು ತುಂಬಾ ಬೇಜಾರಲ್ಲಿದ್ದೀರಾ, ನಿಮಗೆ ಹರ್ಟ್ ಆಗಿದ್ದೀರ, ನಿಮಗೆ ಪೇಯ್ನ್ ಆಗಿದೆ, ನೀವು ಡಿಪ್ರೆಷನ್ಗೆ ಹೋಗಿದ್ದೀರಾ, ನೀವು ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ಈ ಪರ್ಸನ್ ಮಾತ್ರ ಇನ್ನೊಂದು ಆಪ್ಷನ್ ಅನ್ನುವಂಥದ್ದು ಕಾಣಿಸ್ತಾ ಇದೆ. ಅವ್ರು ನಿಮ್ಮ ಬಗ್ಗೆ ನಿಜ ಯೋಚನೆ ಮಾಡ್ತಿದ್ದಾರಾ ಅನ್ನೋದೇ ನನಗೆ ಡೌಟ್. ಬಟ್ ಅವ್ರಿಗೆ ಆಗಾಗ ನಿಮ್ಮ ಜೊತೆ ಜಗಳ ಆಡಿದ್ದು ಅಥವಾ ಮಾತಾಡಿದ್ದು ಅಥವಾ ನಿಮಗೆ ಮನಸ್ಸಿಗೆ ಬೇಜಾರು ಮಾಡಿದ್ದು ಈ ಥರ ಅವರು ಯೋಚನೆ ಮಾಡ್ತಾರೆ. ಹಾಗನ್ಬಿಟ್ಟು ನಿಮ್ಮ ಬಗ್ಗೆನೇ ಲೇಟ್ ನೈಟಲ್ಲಿ ಯೋಚನೆ ಮಾಡ್ತಾರೆ ಅನ್ನುವಂಥದ್ದೆಲ್ಲ ಸುಳ್ಳು. ಸೊ ಇಲ್ಲಿ ಓವರಾಲ್ ಆಗಿ ಏನು ಹೇಳ್ಬೋದು ಈ ಒಂದು ರೀಡಿಂಗಲ್ಲಿ ಅಂತ ಅಂದರೆ, ಸಿ ಆ ಆ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ.
ಎಷ್ಟೊಂದು ರೀಸನ್ಸ್ ಇದೆ ಅಂತ ಹೇಳ್ತಿದ್ದಾರೆ. ಓಕೆ, ಆ ರೀಸನ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ನಿಮ್ಮನ್ನು ಬಿಟ್ಟು ಹೋಗಿರೋದಕ್ಕೆ ರೀಸನ್ಸ್ ಏನು, ನಾನು ಕೊಟ್ಟಿದ್ದ ರೀಸನ್ ಕರೆಕ್ಟಾಗಿದೆಯಾ, ಅವ್ರಿಗದು ನಿಜವಾಗ್ಲೂ ಕರೆಕ್ಟ್ ಅಂತ ಅನ್ನಿಸ್ತಾ ಅಂತ ಅಂದ್ಬಿಟ್ಟು ಅವರು ಅವ್ರ ಬಗ್ಗೆ ಅವ್ರು ಯೋಚನೆ ಮಾಡ್ಕೊಳ್ತಿದ್ದಾರೆ ಹೊರ್ತು ನಿಮ್ಮ ಬಗ್ಗೆ ಏನೋ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಬಟ್ ಅದೇ ನಿಮ್ಮ ಮತ್ತು ಅವರ ಮಧ್ಯ ಏನೇ ಒಂದು ಜಗಳ ಏನೇ ಇದ್ರೂ ಅದನ್ನು ಅವರು ಆ ಫೈಟ್, ಆ ಆರ್ಗ್ಯುಮೆಂಟ್ಸ್ ಅದನ್ನು ಅವರು ನೆನಪಿಸ್ಕೊಳ್ತಾರೆ. ಬಟ್ ಆ ಪರ್ಸನ್ಗೆ ಜೆನ್ಯೂನ್ ಆಗಿ ನಿಮ್ಮ ಮೇಲೆ ಒಂದು ಫೀಲಿಂಗ್ ಇದೆ ಅಂತ ಅನಿಸಲ್ಲ ನನಗೆ. ಆಮೇಲೆ ನಿಮ್ಮಿಬ್ಬರ ಮಧ್ಯೆ ಒಂದು ಜಗಳ, ಕಿತ್ತಾಟ, ಅಥವಾ ನೀನು ಇಲ್ಲೇ ಇರು, ಫೋನ್ ಮಾಡು, ನೀನು ಬಾ, ನೀನು ಎಲ್ಲೂ ನನ್ನ ಜೊತೆ ಓಡಾಡಲ್ಲ, ಇತ್ತೀಚೆಗೆ ನನ್ನನ್ನು ನೀನು ಮರ್ತೋಗ್ಬಿಟ್ಟಿದ್ಯಾ, ಕಾಲೇ ಮಾಡಲ್ಲ ಅಂತ ನೀವು ಅವ್ರ ಜೊತೆ ಜಗಳ ಆಡ್ತಿದ್ರಿ ಗೊತ್ತಾ? ಆ ಒಂದು ಜಗಳ, ಆ ಒಂದು ಕಮ್ಯುನಿಕೇಷನ್ ಅವ್ರಿಗೆ ನೆನಪಿದೆ ಹೊರ್ತು ಆ ಅದನ್ನು ಅವರು ಯೋಚನೆ ಮಾಡ್ತಿದ್ದಾರೆ ಹೊರ್ತು ಅವರು ನಿಮ್ಮ ಬಗ್ಗೆ ಒಂದು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಮತ್ತು ನೀವು ನಿಮ್ಮತನ, ನೀವು ಏನಿದ್ರಿ, ನೀವು ಮಾತಾಡುವಂಥದ್ದು ಆ ಮಾತನ್ನು ನೆನಪಿಸ್ಕೊಳ್ತಿದ್ದಾರೆ. ನಿಮ್ಮಿಬ್ಬರ ಮಧ್ಯೆ ನಡೆದಿದ್ದಂತಹ ಫೈಟನ್ನು ನೆನಪಿಸ್ಕೊಳ್ತಿದ್ದಾರೆ. ಆದರೆ ನೀವೆಷ್ಟು ಒಳ್ಳೆಯವರು ಅನ್ನೋದನ್ನು ಅವರು ನೆನಪಿಸ್ಕೊಳ್ತಿಲ್ಲ. ನೀವು ಅವ್ರಿಗೆಲ್ಲ ಏನೇನು ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅವರು ನಿಮ್ಮನ್ನು ನೆನಪಿಸ್ಕೊಳ್ತಿಲ್ಲ. ಅವರೊಂಥರ ಅವ್ರ ಬಗ್ಗೆ ಅವರು ಸೆಲ್ಫ್ ಅಬ್ಸೆಸ್ಡ್ ಅಂತೀವಿ ಇದನ್ನು. ಅಂದರೆ ಅವ್ರ ಬಗ್ಗೆ ಅವರು ಫೋಕಸ್ ಮಾಡೋದು, ಅವ್ರಿಗೆ ಬೇಕಾದಂಗೆ ಅವರು ಬದುಕುವಂಥದ್ದು, ಅವ್ರಿಗೆ ಬೇರೆಯವರ ಭಾವನೆ ಅವ್ರಿಗೆ ಅರ್ಥನೇ ಆಗಲ್ಲ. ಸೊ ಬೇಸಿಕಲಿ ಈ ಒಂದು ರೀಡಿಂಗಲ್ಲಿ ಈ ಪರ್ಸನ್ ನಿಮ್ಮನ್ನು ನೆನಪಿಸ್ಕೊಳ್ತಿದ್ದಾರೆ ಅಂತ ಅಂದರೆ ತಪ್ಪಾಗುತ್ತೆ. ಯಾಕೆ ಅಂತ ಅಂದರೆ ಅವರು ಅವ್ರಿಗೆ ಆಪ್ಷನ್ಸ್ ಜಾಸ್ತಿ ಇದೆ ಅವರ ಲೈಫಲ್ಲಿ. ನೀವಿಲ್ಲ ಅಂದರೂ ಆ ಒಂದು ಪ್ಲೇಸ್ನ ಫುಲ್ಫಿಲ್ ಮಾಡೋದಕ್ಕೆ ಇನ್ನೊಬ್ಬರು ಯಾರೋ ಇದ್ದಾರೆ, ಅವ್ರ ಲೈಫಲ್ಲಿ ಬರ್ತಾರೆ. ಅವ್ರು ಅದ್ರ ಮೇಲೆ ಫೋಕಸ್ ಮಾಡಿದ್ದಾರೆ ಹೊರ್ತು ನೀವೇನಾದ್ರಿ, ನೀವು ಅವ್ರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಥವಾ ನೀವು ಹೇಗಿದ್ದೀರಾ, ನೀವು ನಿಜವಾಗ್ಲೂ ಅವ್ರ ಬಗ್ಗೆ ಇರೋ ಅಂಥ ಒಂದು ಕನ್ಸರ್ನ್ ಅವ್ರಿಗೆ ನಿಮ್ಮ ಮೇಲಿಲ್ಲ. ಸೊ ಇಲ್ಲಿ ಓವರಾಲ್ ಆಗಿ ಇಲ್ಲಿ ಬಂದು ಅವರು ನಿಮ್ಮ ಬಗ್ಗೆ ಟ್ರಾವೆಲ್ ಬಗ್ಗೆ ಯೋಚನೆ ಮಾಡ್ತಿರ್ಬೋದು. ಅಂದರೆ ನಾನು ಆ ಪ್ಲೇಸ್ಗೆ ಹೋಗಿದ್ದೆ, ಅವ್ರೇನಾದರೂ ಇನ್ ಕೇಸ್ ನೀವು ಹೋಟೆಲ್ಗೆ ಹೋಗಿ ಅದೇ ಹೋಟೆಲ್ಗೆ ಅವರು ಮತ್ತೆ ಹೋದಾಗ ಓಕೆ ನಾನು ಇಲ್ಲಿ ಬಂದಿದ್ದೆ ಅಲ್ವಾ ಅನ್ನೋ ಆ ಥರ ಅವರು ಫೀಲ್ ಮಾಡ್ತಾರೆ ಹೊರತು ಲೇಟ್ ನೈಟಲ್ಲಿ ಅವ್ರಿಗೆ ನಿಮ್ಮ ಬಗ್ಗೆ ಯೋಚನೆ ಅಂಥದ್ದು ತುಂಬ ಕಮ್ಮಿ ಆಗಿದೆ. ಅವರು ಈ ಥರ ಹೇಳ್ತಿದ್ದೀನಿ ಅಂತ ಕೆಲವೊಬ್ಬರಿಗೆ ಬೇಜಾರಾಗ್ಬೋದೇನೋ, ಬಟ್ ಇಲ್ಲಿ ನನಗೆ ಅದೇ ಕಾಣಿಸ್ತಾ ಇದೆ. ನಿಮ್ಮ ಬಗ್ಗೆ ಅವರು ಯೋಚನೆನೇ ಮಾಡ್ತಿಲ್ಲ, ಅಥವಾ ಯೋಚನೆ ಮಾಡಿದ್ರೂ ಕೂಡ ಆ ಒಂದು ಕಿತ್ತಾಟ, ಹೊಡೆದಾಟ, ಆ ಒಂದು ಜಗಳ, ಅಥವಾ ಆ ಒಂದು ಮುನಿಸು, ಆ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಅಥವಾ ಒಬ್ರಿಗೆ ಒಬ್ಬರು ಹರ್ಟ್ ಮಾಡಿದ್ದು, ಪೇಯ್ನ್ ಮಾಡಿದ್ದು, ಸ್ಯಾಡಾಗಿದ್ದಿದ್ದು ರಿಲೇಷನ್ಶಿಪ್ಪಲ್ಲಿ, ಇದನ್ನು ಆ ವ್ಯಕ್ತಿ ನೆನಪಿಸ್ಕೊಳ್ತಿದ್ದಾರೆ ಹೊರ್ತು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅವರು ಇನ್ನೇನೂ ನೆನಪಿಸ್ಕೊಳ್ತಾ ಇಲ್ಲ ಅಂತ ಅಂದ್ಬಿಟ್ಟು ಅನ್ನಿಸ್ತಾ ಇದೆ. ಸೊ ನಿಮ್ಗೇನಾದರೂ ಈ ರೀಡಿಂಗ್ resonate ಆದರೆ please do like, share and subscribe to my channel. Thank you.